ಒಂದು ಹೋಮ್ ಲೋನ್ ತಗೊಳ್ಳುವಾಗ ಎಷ್ಟೆಲ್ಲ ಪ್ರೊಸೀಜರ್, ಎಷ್ಟೆಲ್ಲ ಡಾಕ್ಯುಮೆಂಟೇಶನ್ ಇದೆ, ಲೀಗಲ್ ಅವರು ಎಷ್ಟು ತಲೆ ತಿಂತಾರೆ ನಿಮ್ಗೆ ಗೊತ್ತಿದೆ ಅಲ್ವರ? ಆಮೇಲೆ ಮ್ಯಾನೇಜರು ಲೋನ್ ಸ್ಯಾಂಕ್ಷನ್ ಮಾಡ್ಬೇಕು ಅಂದಾಗ ಅದಿಲ್ಲ ಇದಿಲ್ಲ, ಅಫಿಡವಿಟ್, ಕೋ ಅಪ್ಲಿಕೆಂಟು, ಆ ಅಪ್ಲಿಕೆಂಟು ಅಂತೆಲ್ಲ ಹೇಳಿ ಎಲ್ಲಾರ್ನು ಕೊಟ್ಟು ಒಂದು ಹೋಮ್ ಲೋನ ನಾವು ತಗಂತೀವಿ. ಇವತ್ತು ಗುರು ಹುಣ್ಣಿಮೆ, ಗುರುಗಳನ್ನ ನೆನ್ಸ್ಕೊಬೇಕು, ಗುರುಗಳನ್ನ ಆರಾಧಿಸ್ಬೇಕು ಅಂತ ಪ್ರತೀತಿ ಇದೆ. ನಮ್ಗೆ ಗುರುಗಳು ಫಸ್ಟ್ ನಮ್ ತಂದೆ ತಾಯಿ, ಅದಾದ್ಮೇಲೆ ನಮ್ಗೆ ಅಂದ್ರೆ ಎಜುಕೇಶನ್ ಕೊಟ್ರಲ್ಲ ಆ ಗುರುಗಳು. ಆದ್ರೆ ಈ ವಿಡಿಯೋಲಿ ಈ ತರ ಎಲ್ಲ ಕಲ್ಸ್ಕೊಟ್ಟವ್ರಲ್ಲ, ಆ ಗುರುಗಳನ್ನ ಹೆಂಗ್ ನೆನ್ಸ್ಕೊಬೇಕು, ಏನ್ ಹೇಳ್ಬೇಕು ಅಂತ ನನ್ಗೂ ಅರ್ಥ ಆಗ್ತಾ ಇಲ್ಲ. ಸಂಡೇ ಸ್ಪೆಷಲ್ ಕವರ್ ಸ್ಟೋರಿಗೆ ಸ್ವಾಗತ. ಇವತ್ತು ನಾನ್ ನಿಮ್ ಜೊತೆ ಈ ವಿಡಿಯೋ ಮಾಡ್ತಾ ಇರುವ ಉದ್ದೇಶ ಏನಪ್ಪಾ ಅಂದಾಗ, ಒಂದು ಹೋಮ್ ಲೋನ್ ತಗೊಳಕ್ಕೆ ಎಷ್ಟೆಲ್ಲ ಪ್ರೊಸೀಜರ್, ಎಷ್ಟೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ ನಿಮ್ಗೆ ಗೊತ್ತಿರುತ್ತೆ. ಹೋಮ್ ಲೋನ್ ತಗೊಂಡಿರೋರ್ಗೇನೆ ಈ ವಿಡಿಯೋ, ಈ ಹೋಮ್ ಲೋನ್ ತಗೊಂಡು ಏಮಾರ್ಸೋರ್ಗುನು ಈ ವಿಡಿಯೋ. ಸರ್, ಹೋಮ್ ಲೋನ್ ತಗೊಂಡು ಏಮಾರ್ಸೋರು ಇದಾರಾ? ಅದಕ್ಕೆ ರೀ ಇವತ್ತು ಈ ವಿಡಿಯೋ, ಈ ಕವರ್ ಸ್ಟೋರಿಗೆ ಸ್ವಾಗತ.
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು.
ಹೋಮ್ ಲೋನ್ ಅಲ್ಲಿ ಯಾವ ಲೋನು ಅಂತ ಸ್ವಲ್ಪ ಸರಿ ಹೇಳಿ ಸರ್. ಹೋಮ್ ಲೋನ್ ಅಲ್ಲಿ ತುಂಬಾ ವೆರೈಟಿ ಇದೆ. ಪರ್ಚೇಸ್ ಲೋನ್ ಇದೆ, ಕನ್ಸ್ಟ್ರಕ್ಷನ್ ಲೋನ್ ಇದೆ, ಪ್ರಾಪರ್ಟಿ ಮೇಲೆ ಅವೆಲ್ಲ ಇಲ್ಲಪ್ಪ, ಎಲ್ಲಾನು ಒಂದೇನೆ, D T D. So home loan ತಗೊಳ್ಳುವಾಗ ಎಷ್ಟೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ, ಪ್ರೊಸೀಜರ್ ಇದೆ. ಎಕ್ಸಾಂಪಲ್, ಒಂದು ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡಬೇಕು ಅಂದಾಗ ಫಸ್ಟ್ ಏನಪ್ಪಾ ಅಂದಾಗ ಪ್ರಾಪರ್ಟಿಯ ಸೇಲ್ ಡೀಡ್ ನೋಡ್ತಾರೆ, ಪ್ರೀವಿಯಸ್ ಡೀಡು, ಟ್ಯಾಕ್ಸು, ಖಾತಾ, ಆಮೇಲೆ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟು, ಪೊಸಿಷನ್ ಸರ್ಟಿಫಿಕೇಟು, ಈ ತರ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡುವಾಗ ಡಾಕ್ಯುಮೆಂಟ್ಗಳು. ಸೊ ಪರ್ಚೇಸರ್ದು Aadhaar card, PAN card, CIBIL, bank statement, salary slip, joining letter, ಅದು ಇದು ಆಳು ಮುಳು ಏನೇನೋ ಬರ್ತವೆ. ಪ್ಲಸ್ ಕೋ ಅಪ್ಲಿಕೆಂಟು, ಒಬ್ಬ ಲೋನ್ ತಗೊಬೇಕು ಅಂದಾಗ ಕೋ ಅಪ್ಲಿಕೆಂಟ್ ಬೇರೆ ಬೇಕಾಗುತ್ತೆ ಅಲ್ವರಾ? ಇದೆಲ್ಲ ಕೊಟ್ಟು ಒಂದು ಹೋಮ್ ಲೋನ್ ನಾವು ಸ್ಯಾಂಕ್ಷನ್ ಮಾಡ್ಕೊಂಡು ನಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಂತೀವಿ. ಇದು ಗೊತ್ತಿರುವ ಪ್ರೊಸೀಜರ್, ನನಗ್ ಗೊತ್ತಿರೋ ಪ್ರೊಸೀಜರ್ ಗುರು. ಬ್ಯಾಂಕ್ ಅಲ್ಲಿ ಹೋಮ್ ಲೋನ್ ತಗೊಬೇಕು ಅಂದ್ರೆ ಡಿ ಎಸ್ ಎಲ್ ಆರ್ ಗಳು ಇರ್ತಾರೆ, ಆಮೇಲೆ ಮ್ಯಾನೇಜರ್ ಇರ್ತಾರೆ, ಸೀನಿಯರ್ ಮ್ಯಾನೇಜರ್ ಇರ್ತಾರೆ, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡೋಕಂತಾನೆ ಲೀಗಲ್ ಡಿಪಾರ್ಟ್ಮೆಂಟ್ ಇರುತ್ತೆ. ಇದನ್ನೆಲ್ಲ ಅಪ್ರೂವಲ್ ತಗೊಂಡು ನಮ್ದು ಎಲ್ಲ ಟ್ರ್ಯಾಕ್ ಎಲ್ಲ ಚೆಕ್ ಮಾಡಾದ್ಮೇಲೆನೆ manager, branch manager, regional managers ಎಲ್ಲ ಚೆಕ್ ಮಾಡಾದ್ಮೇಲೆ ನಮ್ಗೆ ಲೋನ್ ಸ್ಯಾಂಕ್ಷನ್ ಆಗೋದು ಅಲ್ವರಾ? ಇಷ್ಟೆಲ್ಲ ಪ್ರೊಸೀಜರ್ ಇದೆ ಒಂದು ಹೋಮ್ ಲೋನ್ ತಗೊಳ್ಳುವಾಗ. ಪ್ಲಸ್ ಹೋಮ್ ಲೋನ್ ತಗೊಳ್ಳುವಾಗ ಸ್ಯಾಂಕ್ಷನ್ ಆಗಿದ ತಕ್ಷಣನೇ ಏನಪ್ಪಾ ಇದ್ರ ಜೊತೆ ಕೊಡೋದು ಅಂದಾಗ ಇನ್ಶೂರೆನ್ಸ್ ರೀ. ಹೋಮ್ ಲೋನ್ ತಗೊಂಡಿರೋರು ಎಲ್ಲರೂ ಗೊತ್ತಿರುತ್ತೆ ಇನ್ಶೂರೆನ್ಸು ಇರುತ್ತೆ ಅಂತ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿರೋರಿಗೆ ಧನ್ಯವಾದಗಳು. ಇನ್ನು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೊಡೋ ಮಾಹಿತಿಗಳು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕು, ಶೇರು, ಕಮೆಂಟ್ ಮಾಡ್ರಿ. ನಿಮ್ಮ ಕಮೆಂಟ್ಗಾಗಿ ನಾನು ಯಾವಾಗ್ಲೂ ಕಾಯ್ತಾ ಇರ್ತೀನಿ, ಹಾಗೆ ಅವೇರ್ನೆಸ್ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ, ಈಗ ಲೋನ್ದು ಏನು ಪ್ರೊಸೀಜರು, ಏನು ಡಾಕ್ಯುಮೆಂಟೇಶನು, ಆಮೇಲೆ ನಮ್ಗೆ ಅರ್ಹತೆ ಇದೆಯೋ ಇಲ್ವೋ ಅಂತ ನೋಡಾದ್ಮೇಲೆ ನಮ್ಗೆ ಲೋನ್ ಕೊಡೋದು. ಇದಕ್ಕೆ ಮ್ಯಾನೇಜರು, ರೀಜನಲ್ ಮ್ಯಾನೇಜರು ಎಲ್ಲರೂ ಇನ್ಕ್ಲೂಡ್ ಆಗಿರ್ತಾರೆ with legal document verification department ಅವರು.
ಬ್ಯಾಂಕ್ ಹೆಸರು ಹೇಳಲ್ಲ, ದಯವಿಟ್ಟು ಕ್ಷಮೆ ಇರಲಿ, ಯಾಕಂದ್ರೆ ಈಗ ಆಲ್ರೆಡಿ ಅವರು ಕೋಟ್ಯಾಂತರ ರೂಪಾಯಿಗಳು ಲಾಸ್ ಮಾಡ್ಕೊಂಡಿದ್ದಾರೆ, ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ಆ ಬ್ಯಾಂಕಿಗೆ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾ ಇದ್ದೀನಿ ಅಂತ ಒಂದು ಅಪ್ಲಿಕೇಶನ್ ಹಾಕಿರ್ತಾರೆ. ಪ್ರಾಪರ್ಟಿ ಎಲ್ಲಪ್ಪ ಇರೋದು ಅಂದಾಗ ಇದೇ ಬೆಂಗಳೂರು ನಾರ್ತ್ ತಾಲೂಕು ಮಲ್ಲತ್ತಳ್ಳಿ ಗ್ರಾಮಕ್ಕೆ ಸೇರಿದ್ದು. ಒಂದು ಐದು ಜನ ಸೇರಿ, ಸೆಲ್ಲರ್ ಒಬ್ಬ, ಸೆಲ್ಲರ್ ಅಲ್ಲಿ ಇಬ್ರು ಅನ್ಸುತ್ತೆ, ಇಬ್ರು, ಆಮೇಲೆ ಪರ್ಚೇಸ್ ಅಲ್ಲಿ ಒಬ್ಬ, ಟೋಟಲು ಈ ಕೃತ್ಯ ಮಾಡಕ್ಕೆ ಐದ್ ಜನ ಸೇರಿರೋದು. ಸೊ ಲೋನ್ ಬೇಕು ಅಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿ ಡಾಕ್ಯುಮೆಂಟೇಶನ್ ಎಲ್ಲ ಕೊಟ್ಟು ಅಪ್ರೂವಲ್ ತಗೊಂಡು ಸುಮಾರು ಒಂದು ಕೋಟಿ ಹತ್ತು ಲಕ್ಷಕ್ಕಿಂತ ಮೇಲೆ ಲೋನ್ ತಗೊಂಡಿದ್ದಾರೆ. ಎಷ್ಟು? ಒಂದು ಕೋಟಿ ಹತ್ತು ಲಕ್ಷಕ್ಕಿಂತ ಮೇಲೆ ಲೋನ್ ತಗೊಂಡು ಪ್ರಾಪರ್ಟಿನ ಬ್ಯಾಂಕಿಗೆ ಮರ್ಜ್ ಮಾಡಿದ್ದಾರೆ. ಸೊ ಲೋನು ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ ಎಲ್ಲ ಬ್ಯಾಂಕಿಗೆ ಕೊಟ್ಟಾದ್ಮೇಲೆ ಕೆಲವು ತಿಂಗಳಾಯ್ತು. ತಿಂಗಳಾದ್ಮೇಲೆ ಯಾಕೆ ಪರ್ಚೇಸರು ಲೋನೇ ಕಟ್ಟಿಲ್ಲ ಅಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯಿಗಳು ಮಾಮೂಲಿ ಗೊತ್ತಿರುತ್ತಲ್ಲ, ವೆರಿಫಿಕೇಶನ್ಗೆ ಹೋಗಿ ಸ್ಪಾಟ್ ವಿಸಿಟ್ ಮಾಡಿದಾಗ ಗೊತ್ತಾಗಿದೆ ಆ ಪ್ರಾಪರ್ಟಿ ಬೇರೆ ಯಾರ್ದೋ ಅಂತೆ. ವಿಸಿಟ್ ಮಾಡಿರೋ ಎಂಪ್ಲಾಯಿಗಳಿಗೆ ಶಾಕ್ ಆಗುತ್ತೆ. ಅವರು ಬ್ರಾಂಚ್ಗೆ ಹೋಗ್ಬಿಟ್ಟು ಈ ಇನ್ಫಾರ್ಮೇಶನ್ ನ ಶೇರ್ ಮಾಡಿದಾಗ ಅವ್ರಿಗೂ ಶಾಕ್ ಆಗಿ ರೀಜನ್ ಮ್ಯಾನೇಜರ್ಗೆ ಹೇಳ್ತಾರೆ. ಆಮೇಲೆ ಡಾಕ್ಯುಮೆಂಟ್ಗಳನ್ನೆಲ್ಲ ಚೆಕ್ ಮಾಡಿದಾಗ ಎಲ್ಲ ನಕಲಿ, ಅಂದ್ರೆ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಗಳಾಗಿರ್ತವಂತೆ. ಸೊ ರೀಜನಲ್ ಮ್ಯಾನೇಜರು ಏನಪ್ಪಾ ಮಾಡಿದ್ರು ಅಂದಾಗ ಲೀಗಲ್ ಆಕ್ಷನ್ ತಗೊಂಡಿದ್ದಾರೆ. ಯಾರು ಪರ್ಚೇಸರು ಯಾರು ಸೆಲ್ಲರು ಅವ್ರಿಗೆಲ್ಲ ನೋಟಿಸ್ ಸರ್ವೈವ್ ಮಾಡಿದ್ದಾರೆ. ಸರ್ವೈವ್ ಮಾಡಿ ಆ ಅಡ್ರೆಸ್ಗಳಿಗೆ ವಿಸಿಟ್ ಮಾಡಿದಾಗ ಆ ಅಡ್ರೆಸ್ಸು ಫೇಕ್ ಆಗಿರುತ್ತೆ. ಸೊ ಅವ್ರನ್ನ ತುಂಬಾ ಕಷ್ಟ ಬಿದ್ದು ಹಿಡ್ದು ಈಗ ಒಂದ್ ಮೂರ್ ಜನನ ಹಿಡ್ದಿದ್ದಾರೆ, ಇನ್ನ ಇಬ್ಬರನ್ನ ಹುಡುಕ್ತಾ ಇದ್ದಾರೆ. ಇಷ್ಟು ಪ್ರೆಸೆಂಟ್ ನಡೆದಿರೋ ಘಟನೆ. ಇದೆಲ್ಲ ಇರ್ಲಿ, ಈ ಸ್ಟೋರಿ ಯಾಕಪ್ಪ ನಾನ್ ನಿಮ್ ಜೊತೆ ಹಂಚ್ಕೊಂತ ಇದೀನಿ ಅಂದ್ರೆ, ಒಂದು ಹೋಮ್ ಲೋನ್ ತಗೊಳ್ಳುವಾಗ ಎಷ್ಟೆಲ್ಲ ಪ್ರೊಸೀಜರ್, ಎಷ್ಟೆಲ್ಲ ಡಾಕ್ಯುಮೆಂಟೇಶನ್ ಇದೆ, ಲೀಗಲ್ ಅವರು ಎಷ್ಟು ತಲೆ ತಿಂತಾರೆ ನಿಮ್ಗೆ ಗೊತ್ತಿದೆ ಅಲ್ವರ. ಆಮೇಲೆ ಮ್ಯಾನೇಜರು ಲೋನ್ ಸ್ಯಾಂಕ್ಷನ್ ಮಾಡ್ಬೇಕು ಅಂದಾಗ ಅದಿಲ್ಲ ಇದಿಲ್ಲ, ಅಫಿಡೇವಿಟ್, ಕೋ ಅಪ್ಲಿಕೆಂಟು, ಆ ಅಪ್ಲಿಕೆಂಟು ಅಂತೆಲ್ಲ ಹೇಳಿ ಎಲ್ಲಾರ್ನು ಕೊಟ್ಟು ಒಂದು ಹೋಮ್ ಲೋನ್ನ ನಾವು ತಗಂತೀವಿ. ಎಲ್ಲ ಓಕೆ ಆಗಿ ಲೋನ್ ತಗೊಂಡು ಆ ಡಾಕ್ಯುಮೆಂಟೇ ಫೇಕು ಅಂದಾಗ ಯಾರು ಎಲ್ಲಿ ಹೇಗೆ ತಪ್ಪಾಯ್ತು ಅನ್ನೋದು ನಾವು ತಿಳ್ಕೊಬೇಕಾಗಿದೆ. ಇವಾಗ ಇಷ್ಟೆಲ್ಲ ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ತಗೊಂಡು ನಮ್ಗೆ ಒಂದ್ ರೂಪಾಯಿ ದುಡಿಬೇಕು ಅಂದ್ರೆ ಕಷ್ಟ ಇದೆ. ಒಂದು ಫೇಕ್ ಡಾಕ್ಯುಮೆಂಟ್ ನ ಕೊಟ್ಬಿಟ್ಟು ಒಂದು ಬ್ಯಾಂಕ್ಗೆ ಏಮಾರಿಸ್ಬಿಟ್ಟು ಒಂದು ಕೋಟಿ ಮೇಲೆ ಲೋನ್ ತಗೊಂಡಿದ್ದೀರಲ್ಲಪ್ಪ ಸ್ವಾಮಿಗಳೇ, ನಿಮ್ಗೆಲ್ಲ ಗುರುಗಳು ಯಾರು? ಇವತ್ತು ತಿಳಿಸಿದ ಕತೆ ಹೇಗಿತ್ತು ಅಂತ ನೀವು ತಿಳಿಸಿ. ಇದೇ ತರಹದ ಸಂಡೇ ಸ್ಪೆಷಲ್ ಅಲ್ಲಿ ಇಂಟ್ರೆಸ್ಟಿಂಗ್ ಆದ ಕತೆಗಳನ್ನ ನಿಮ್ ಜೊತೆ ಹಂಚ್ಕೊಂತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.